Movie glimpse Toofaan ಸಿನಿಮಾದ ಒಂದು ಸ್ಪಾರ್ಕ್ ಅಂತಾನೆ ಹೇಳ್ಬೋದು. ಸೊ ನಮ್ಮ ಸಿನಿಮಾ ಹೇಗ್ ಮಾಡ್ತಾ ಇದೀವಿ, ಯಾವ ತರದಲ್ಲಿ ಇದೆ ಅಂತ ಒಂದು ತೋರ್ಸಕ್ಕೋಸ್ಕರ ಮಾಡಿರುವಂತ ಒಂದು ಜಸ್ಟ್ ಒಂದು ಝಲಕ್ ಅಷ್ಟೇ. ಸೊ ಇಷ್ಟು ನನ್ನ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಸರ್ ಮುಂಚೆ ಭೈರ್ಯ ಅಂತ ಇಟ್ಟಿದ್ವಿ. ಸೊ ನಮ್ಮ ಸಿನಿಮಾದ ನಾಯಕ ನಟ ಬಂದು ಭೈರ್ಯ ಅಂತ. ಸೊ ಅದೇ ಹೆಸರಿದ್ರೆ ಚೆನ್ನಾಗಿರಲ್ಲ, ಇದಕ್ಕೊಂದು ಬೇರೆ ತಿರುವು ಬೇಕು ಅಂತ ಹೇಳಿ ಈ ತೂಫಾನ್ ಅಂತ ಟೈಟಲ್ ಅಂದ್ಕೊಂಡ್ವಿ ಸರ್. ಹಾಗೆ ನಮ್ಮ ಕಲಾವಿದರ ಬಗ್ಗೆ ಹೇಳಬೇಕು. ನಮ್ಮ ಸಿನಿಮಾದ ನಾಯಕ ನಟಿಯಾಗಿ ಅನುಷಾ ರೈ ಅವರು. ಅನುಷಾ ರೈ ಅವರು ನಿಜವಾಗ್ಲೂ ತುಂಬಾನೇ ಹಾನೆಸ್ಟ್ ಆಕ್ಟರು. ನಿರ್ದೇಶಕರು ಏನ್ ಹೇಳಿದ್ರು ಬೇಗ ತಗೊಳ್ಳುವಂತ ಆರ್ಟಿಸ್ಟು ಅನುಷಾ ರೈ. ನಿಮ್ಗೂ ಅಷ್ಟೇ, thank you so much. ನಾಯಕ ನಟ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ರೋಷನ್ ಅಂತ, ಕನ್ನಡ ಚಿತ್ರರಂಗದ ರೈಸಿಂಗ್ ಸ್ಟಾರ್ ಅಂತಾನೆ ಹೇಳ್ಬೋದು. ಇನ್ನು ಬಿಟ್ರೆ ಪೋಷಕ ನಟರಾಗಿ ಅಶ್ವಿನ್ ಹಾಸನ್ ಅವರಿದ್ದಾರೆ, ಭೀಷ್ಮ ರಾಮಯ್ಯ ಅವರಿದ್ದಾರೆ, ಸೂರ್ಯ ಪ್ರವೀಣ್ ಇದ್ದಾರೆ. ಇನ್ನೂ ಒಂದಷ್ಟು ಆರ್ಟಿಸ್ಟ್ಗಳು ಯಾರು, ಅಯ್ಯಪ್ಪ ಶರ್ಮಾ ಅವರು ಇರ್ಬೋದು, ಆಮೇಲೆ ಬಿ ಸುರೇಶ್ ಇರ್ಬೋದು, ರಂಗಾಯಣ ರಘು ಅವರು ಇರ್ಬೋದು, ಇವರೆಲ್ಲರೂ ಇದ್ದಾರೆ. ಮುಂದಿನ ದಿನಗಳು ನಿಮ್ಗೆ ಗೊತ್ತಾಗತ್ತೆ ಇನ್ನು ಯಾರ್ಯಾರು ಕಲಾವಿದ್ದಾರೆ ಅಂತ. ಇಷ್ಟು ನಾನು ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಆ ಜೊತೆಗೆ ಕೊನೆಯದಾಗಿ ನಮ್ಮ ಸಿನಿಮಾಗೆ ಬೈಟ್ಸ್ ಕೊಟ್ಟಿರೋರು ಎಲ್ಲರೂ ಒಂದ್ಸರಿ ನೆನ್ಸ್ಕೋಬೇಕು ಅಂತ ಆಸೆ. ಸೊ ತಮ್ಮ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲೂ ನಮಗೋಸ್ಕರ ಫ್ರೀ ಮಾಡ್ಕೊಂಡು ಬೈಟ್ಸ್ ಕೊಟ್ಟಿರುವಂತ ಪ್ರತಿಯೊಬ್ಬರಿಗೂ ಈ ವೇದಿಕೆ ಮೂಲಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅರ್ಜುನ್ ಜನ್ಯ ಸರ್ ಆಗಿರ್ಬೋದು, ಸಿಂಪಲ್ ಸುನಿ ಆಗಿರ್ಬೋದು, ನಾಗೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ಕವಿರಾಜ್ ಸರ್ ಆಗಿರ್ಬೋದು, ಪ್ರಮೋದ್ ಅವರಾಗಿರ್ಬೋದು, ಚೇತನ್ ಚಂದ್ರ ಸರ್ ಆಗಿರ್ಬೋದು, ಪ್ರವೀಣ್ ತೇಜ್ ಆಗಿರ್ಬೋದು, ರಿಷಿ ಆಗಿರ್ಬೋದು, ಸೂರ್ಯಣ್ಣ, ಸಾನ್ಯಾ ಅಯ್ಯರು, ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಹಾಗೆ ಸೂರ್ಯ ಪ್ರವೀಣ್ ಅವ್ರ ಬಗ್ಗೆ ಹೇಳಲೇಬೇಕು. ಸೂರ್ಯ ಪ್ರವೀಣ್ ಅವರು ಒಂಥರ ನಿರ್ದೇಶಕರ ಸ್ಫೂರ್ತಿ ಚಿಲುಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಡೈರೆಕ್ಟರ್ ಇನ್ ಆಗಲ್ಲಪ್ಪ, ಇನ್ನೇನು ಸಾಧ್ಯ ಇಲ್ಲ ಅನ್ನಪ್ಪ ಟೈಮಲ್ಲಿ ಅವರು ಬೆನ್ ತಟ್ಟಿ, ಸರ್ ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ಬನ್ನಿ ಸರ್ ನೀವು ಹೀಗ್ ಮಾಡೋಣ ಹೀಗ್ ಮಾಡೋಣ ಅಂತ ಕರ್ಕೊಂಡ್ಬಂದು ಸಿನಿಮಾಗೆ ಬೆನ್ನೆಲುಬಾಗಿ ನಿಲ್ಲುವಂಥವ್ರು. ಹಾಗೆ ನಮ್ ಸಿನಿಮಾಗೂ ಅದೇ ರೀತಿ ನಿಂತಿದ್ದಾರೆ, ಇದೇ ರೀತಿ ಮುಂದೆನೂ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಸೂರ್ಯ ಪ್ರವೀಣ್ ಅವರೇ, thank you so much. ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು. ನಿರ್ಮಾಪಕರು ನಿಜ ಹೇಳ್ಬೇಕು ಅಂದ್ರೆ ಒಂದಿನಾನು ಏನ್ ಮಾಡ್ತಿದ್ದೀರಾ, ಏನ್ ನಡೀತಾ ಇದೆ ಯಾವತ್ತೂ ಕೇಳ್ದಾರ, ಇದು ಬೇಕಾ ಸರಿ ಆಯ್ತು ಅಂತ ತರ್ಸ್ಕೊಡೋಂಥವ್ರು. So thank you so much madam, ನಿಮಗೂ ಅಷ್ಟೇ. ಸೊ ಎಸ್ ಸರ್, ಇನ್ನೇನಾದ್ರೂ ಕೇಳಿದ್ರೆ ಕೇಳ್ಬೋದು.
ಈ ಸಿನಿಮಾ ಯಾವ ಹಂತದಲ್ಲಿದೆ?
ಸರ್?
ಯಾವ ಹಂತದಲ್ಲಿದೆ?
ಸರ್, ಒಂದು ಹಂತದಲ್ಲಿ ಚಿತ್ರೀಕರಣ ಮುಗಿಸಿದೀವಿ, ಇನ್ನೂ ಒಂದಷ್ಟು ಬ್ಯಾಲೆನ್ಸ್ ಇದೆ. ಮೋಸ್ಟ್ಲಿ ಇನ್ನೊಂದು ಡಿಸೆಂಬರ್ ಎಂಡ್ ಅಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆ ಸರ್.
ಕತೆ ಬರೆಯಲು ಸ್ಫೂರ್ತಿ ಯಾರು?
ಸರ್, ಇದು ಕತೆ ಹೇಳಿದ್ನಲ್ಲ, ಇದು ಕತೆ ನಂದಲ್ಲ, ರೋಷನ್ ಅವ್ರದ್ದು. ಸೊ ಇದಕ್ಕೆ ನಾನು ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮಾಡ್ತಿರೋದು. ಸೊ ಈ ಮೂಲ ಕತೆ ಒಂದು ರೋಷನ್ ಅವ್ರದ್ದೇ.
ಇದು KGF ತರ ಕಾನ್ಸೆಪ್ಟ್ ಇದೆ, ಸೆಟ್ಟಲ್ಲಿ ಅದೇ ತರ ಹಾಕ್ಸಿದ್ರೆ ಹೇಗೆ ಸರ್?
ಸರ್, KGF ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಅಲ್ಲ, ಇದು ಬೇರೆನೆ. ನಾನು ಅವಾಗಲೇ ಒಂದು ಹೇಳ್ದೆ ನಿಮ್ಗೆ ಏನ್ ಕಂಟೆಂಟ್ ಇದೆ ಅಂತ. ಸೊ ಇದು ಒಬ್ಬ ತಂದೆ ಮಗನ ಕತೆ. ಆಕ್ಚುಲಿ ಅದು ನಾನ್ ಹೇಳೋದಕ್ಕಿಂತ ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದು ಮುಂದಿನ ದಿನಗಳು ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ ಅಂತ.
ಬೇರೆ ಪಾತ್ರವರ್ಗ ಯಾರು ತಂದೆ ಪಾತ್ರ?
ಸರ್, ಅದನ್ನೇ ನಾನು ಹೇಳ್ತಿರೋದು. ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಖಂಡಿತ ನಾನೇ ಹೇಳ್ತೀನಿ.
ಓಕೆ, ಉಗ್ರಂ ರವಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿರ್ಮಾಪಕರು ಅಶ್ವಿನ್ ಸರ್, ನಿರ್ಮಾಪಕರು ಮಾತಾಡ್ತೀನಿ.
ಬೇಕು ಅಂತಾನೆ ಇವತ್ತು ಸ್ಕ್ರಿಬ್ಲಿಂಗ್ ಪ್ಯಾಡ್ ಕೈಲಿ ಇಟ್ಕೊಂಡ್ಬಂದಿದ್ದೀನಿ. ಪ್ರತಿಯೊಬ್ಬರ ಹೆಸರು ಹೇಳ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಡೈರೆಕ್ಟರ್ ಬಿಟ್ರೆ ನೆಕ್ಸ್ಟ್ ಕಾಣೋದೇ DOP ಅವರು. ಸೊ DOP ಅವರು ಬಂದು ಗಂಗು ಅಂತ. ಗಂಗು ಅವರು ಇದಕ್ಕಿಂತ ಮುಂಚೆ ಮುಗಿಲ್ಪೇಟೆ ಅನ್ನೋ ಒಂದು ಸಿನಿಮಾ ಮಾಡಿದ್ರು. ಸೊ ಅದು ತುಂಬಾನೇ ಕ್ಲಾಸ್ ಮೂವಿ, ಅದು ನೋಡಿ ತುಂಬಾನೇ ಇಷ್ಟ ಆಗಿತ್ತು. ಬಟ್ ಈ ಸಿನಿಮಾ ಹೇಗ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಅನ್ಕೊಂಡಿದ್ಕಿಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಸೊ ಗಂಗು ಅವರೇ, ಈ ವೇದಿಕೆ ಮೂಲಕ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ DOP ಕೆಲಸ ಆದ್ಮೇಲೆ ನೆಕ್ಸ್ಟ್ ಕಾಣೋದೇ ಮ್ಯೂಸಿಕ್ ಡೈರೆಕ್ಟರ್. ಮ್ಯೂಸಿಕ್ ಡೈರೆಕ್ಟರ್ ಬಂದು ಸಚಿನ್ ಬಸ್ರೂರ್ ಅಂತ. ಸಚಿನ್ ಬಸ್ರೂರ್ ಬೇರೆ ಯಾರು ಅಲ್ಲ, ರವಿ ಬಸ್ರೂರ್ ಅವರ ಅಕ್ಕನ ಮಗ. ಸೊ ಆಕ್ಚುಲಿ ನಾವು ಫಸ್ಟ್ ಅನ್ಕೊಂಡಿದ್ದೆ ರವಿ ಬಸ್ರೂರ್ ಸರ್. ಸೊ ಅಷ್ಟೊಂದು ಬಜೆಟ್ ನಮ್ಮ ಹತ್ರ ಇಲ್ಲ ಅಂತ ಅನ್ನಿಸ್ತು. ಸೊ ಅದಕ್ಕೆ ಸಚಿನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸ್ತು. ಸೊ ಸಚಿನು ತುಂಬಾ ಏನು ಚಿಕ್ಕವರಲ್ಲ, ಅವರು ಕೂಡ ಸಲಾರು, KGF ಅಂತ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿ ಮಾಡಿದವರು. ಸೊ ಅವ್ರು ಹೋಗಿ ಅಪ್ರೋಚ್ ಮಾಡಿದಾಗ ನಮ್ಮ ಸಿನಿಮಾದ ಕಂಟೆಂಟ್ ಹೇಳಿದಾಗ ತುಂಬಾನೇ ಖುಷಿಯಾಗಿ ಈ ತರದೊಂದು ಮ್ಯೂಸಿಕ್ ಮಾಡಿದ್ದಾರೆ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ, ಮ್ಯೂಸಿಕ್ ಅಷ್ಟೇ. ಸೊ ಮ್ಯೂಸಿಕ್ ಬಿಟ್ರೆ ನೆಕ್ಸ್ಟ್ ಕಾಣೋದೇ ಎಡಿಟರ್. ಎಡಿಟರ್ ಉಮೇಶ್ ಅವ್ರು ಬಂದಿದ್ದಾರಾ? ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಉಮೇಶ್ ಸರ್ ಬನ್ನಿ.
ಸೊ ಉಮೇಶ್ ಅವ್ರ ಬಗ್ಗೆ ಹೇಳಲೇಬೇಕು. ಉಮೇಶ್ ಅವರು ಇದಕ್ಕಿಂತ ಮುಂಚೆ ಗೌಳಿ ಅಂತ ಒಂದು ಸಿನಿಮಾ ಮಾಡಿದ್ರು. ಆ ಗೌಳಿ ಸಿನಿಮಾ ನಿಮ್ಗೆಲ್ಲ ಗೊತ್ತಿದೆ. ಶ್ರೀನಗರ ಕಿಟ್ಟಿ ಅವರು ತುಂಬಾ ವಿಭಿನ್ನವಾಗಿ ತೋರಿಸಿದ್ರು. ಯಾಕಂದ್ರೆ ಅವರು ಲವ್ಲಿ ಸ್ಟಾರ್ ಅಲ್ವಾ. ಸೊ ಏನು ಆ ಗೌಳಿ ಸಿನಿಮಾದಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ ತೋರಿಸಿದ್ರು ಅವ್ರನ್ನ. ಸೊ ಫಸ್ಟ್ ಟೈಮ್ ನಾನು ನೋಡಿದಾಗ ತುಂಬಾ ಥ್ರಿಲ್ ಆಗಿದ್ದೆ. ಸೊ ಆ ಗೌಳಿ ಸಿನಿಮಾ ನೋಡ್ಬಿಟ್ಟೆ ಉಮೇಶ್ ಅವ್ರನ್ನ ಅಪ್ರೋಚ್ ಮಾಡಿದ್ದು. ಸೊ ಉಮೇಶ್ ಅವ್ರ ಬಗ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕಂದ್ರೆ ತುಂಬಾನೇ ತಾಳ್ಮೆ ಇರುವಂತ ವ್ಯಕ್ತಿ. ನಾನು ಇದನ್ನ ಎಷ್ಟ್ ಸರಿ ಎಡಿಟ್ ಮಾಡಿಸಿದೀನೋ ಗೊತ್ತಿಲ್ಲ, ಸುಮಾರು ಒಂದು 25 ಸರಿನಾದ್ರೂ ಮಾಡಿಸಿರ್ಬೋದು. ಸೊ ಒಂದ್ ಸರಿಯೂ ಕೂಡ ಅವರು ಸರ್ ನನ್ನಿಂದ ಆಗಲ್ಲ, ನಾನು ಇವತ್ತು ಫ್ರೀ ಆಗಿಲ್ಲ ಅಂತ ಯಾವತ್ತೂ ಹೇಳ್ತಾರಲ್ಲ. ಸೊ ಪ್ರತಿ ಸರಿ ಫೋನ್ ಮಾಡಿದಾಗ್ಲೂ ತುಂಬಾ ಹಂಬಲ್ ಆಗಿ ಕೆಲಸ ಮಾಡ್ಕೊಟ್ಟವರು. ಉಮೇಶ್ ಅವರೇ, ತುಂಬಾ ತುಂಬಾ thanks.
ಸಿನಿಮಾ ಬಗ್ಗೆ ಹೇಳ್ತೀನಿ ಸರ್. ಫಸ್ಟ್ ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡೋಣ ಅಂತ
ಜಾನರ್ ಯಾವ ಜಾನರ್ ಇದು?
ಒಂದು 5 ನಿಮಿಷ ಹೇಳ್ಬಿಡ್ತೀನಿ ಸರ್. ಸೊ ಎಡಿಟರ್ ಆದ್ಮೇಲೆ ನಮ್ಗೆ ನೆಕ್ಸ್ಟ್ ಕಾಣೋದೇ ಸ್ಟಂಟ್ ಮಾಸ್ಟ್ರು. ಸೊ ಸ್ಟಂಟ್ ಬಂದು ನರಸಿಂಹ ಅಂತ. ಸೊ ನರಸಿಂಹ ಅವರು ಅಷ್ಟೇ ತುಂಬಾ ಒಳ್ಳೆ ಫೈಟ್ ಮಾಸ್ಟ್ರು. ನಮ್ಮ ಸಿನಿಮಾದಲ್ಲಿ ನೀವು ನೋಡ್ತಾ ಇದ್ದೀರಾ, ಫೈಟ್ ಎಂಡ್ ಅಲ್ಲಿ ತುಂಬಾ ಅದ್ಭುತವಾಗಿ ಕಂಪೋಸ್ ಮಾಡ್ಕೊಟ್ಟಿದ್ದಾರೆ. ಸೊ ಅವರು ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ DI ಆಗಿರ್ಬೋದು, DI Kamal ಅವರು, CG ಬಂದು ಪಿನಾಕ ಸ್ಟುಡಿಯೋ. ಸೊ ಪಿನಾಕ ಸ್ಟುಡಿಯೋ ಅಲ್ಲಿ ರಾಹುಲ್ ಅಂತ ಸರ್ ಇದ್ದಾರೆ, ಅವರು ಇನ್ಚಾರ್ಜು. ಸೊ ಅವ್ರಿಗಂತೂ ನಾನು ತುಂಬಾನೇ ತಲೆ ತಿಂದಾಕ್ಬಿಟ್ಟಿದ್ದೀನಿ. ರಾಹುಲ್ ಸರ್, ನಿಮಗೂ ಅಷ್ಟೇ ತುಂಬಾ ತುಂಬಾ thanks.